ನಮಸ್ಕಾರ, ಪಿವಿ ನ್ಯೂಸ್ PEOPLE'S VOICE ಚಾನಲ್ಗೆ ಸ್ವಾಗತ. ಸರ್ಕಾರಿ ಶಾಲೆಗಳಲ್ಲಿ ಬುದ್ಧಿವಂತ ಶಿಕ್ಷಕರಿಂದ ಬೋಧನೆ ಸಿಗುತ್ತೆ, ಕಷ್ಟಪಟ್ಟು ಓದದೆ ಸುಖ ಜೀವನ ಸಿಗದು. E O ಮಂಜುನಾಥ್. ಸರ್ಕಾರಿ ಶಾಲೆಗಳಲ್ಲಿ ಅಧಿಕಾರಿಗಳಾಗಿ ನೇಮಕವಾಗಬೇಕಾದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಹೇಗೆ ಬರೆದು ಮೆರಿಟ್ ಪಡೆದಿರುತ್ತಾರೋ ಹಾಗೆಯೇ ಸರ್ಕಾರಿ ಶಾಲೆ ಶಿಕ್ಷಕರು ಅತ್ಯುತ್ತಮ ಅಂಕ ಗಳಿಸಿ ಉತ್ತಮ ತರಬೇತಿ ಪಡೆದುಕೊಂಡು ಬಂದಿರುವ ಶಿಕ್ಷಕರಿಂದ ಮಕ್ಕಳಿಗೆ ಬೋಧನೆ ಸಿಗುತ್ತೆ. ಶಿಕ್ಷಕರ ಸಲಹೆಯನ್ನ ಚಾಚೂ ತಪ್ಪದೆ ಪಾಲಿಸಿ, ಕಷ್ಟಪಡದೆ ಏನೂ ಸಿಗುವುದಿಲ್ಲ. ನೋ ಪೈನ್ ನೋ ಗೈನ್ ಅನ್ನುವಂತೆ ಶ್ರದ್ಧೆಯಿಂದ ಕಲಿತ ಪಾಠ ಮುಂದೆ ನಿಮ್ಮನ್ನ ಗೌರವ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತದೆ ಎಂದು ತಾಲೂಕು ಪಂಚಾಯಿತಿ E O ಮಂಜುನಾಥ್ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಕ್ಕಬಳ್ಳಾಪುರ ತಾಲೂಕು ಶ್ರೀರಾಮಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ಅಗಲಗುರ್ಕಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸಮಾನ ಮನಸ್ಕರ ಪ್ರಕೃತಿ ಸಂರಕ್ಷಣಾ ವೇದಿಕೆಯಿಂದ ಉಚಿತ ಕಂಪ್ಯೂಟರ್ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ತಾಲೂಕು ಪಂಚಾಯಿತಿ E O ಮಂಜುನಾಥ್, ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮ ಮೆರಿಟ್ ಹಾಗೂ ತರಬೇತಿ ಪಡೆದ ಶಿಕ್ಷಕರಿದ್ದಾರೆ. ಅವರಿಂದ ಉತ್ತಮವಾದ ಬೋಧನೆಯೂ ಸಿಗುತ್ತೆ. ಮಕ್ಕಳು ಅವರ ಸಲಹೆಗಳನ್ನು ಚಾಚೂ ತಪ್ಪದೆ ಪಾಲಿಸಿ. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮಧ್ಯಾಹ್ನದ ಊಟದ ಜೊತೆಗೆ ಮೊಟ್ಟೆ ನೀಡಲಾಗುತ್ತಿದೆ. ಪೌಷ್ಟಿಕ ಆಹಾರದ ಜೊತೆಗೆ ಅತ್ಯುತ್ತಮವಾದ ಕಲಿಕೆಗೂ ಅವಕಾಶ ಕಲ್ಪಿಸಲಾಗಿದೆ. ಇಂದು ಸರ್ಕಾರಿ ಶಾಲೆಗಳಲ್ಲಿ ಇರುವ ಬಹುತೇಕ ಅಧಿಕಾರಿಗಳೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಲಿತೇ ಬಂದಿದ್ದಾರೆ. ನಿಮ ನಿಮಗೂ ಸಹ ತುಂಬ ಉದ್ಯೋಗ ಅವಕಾಶಗಳಿವೆ ಎಂದು ಕಿವಿಮಾತು ಹೇಳಿದರು. ವೇದಿಕೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ರಾಮಕ್ಕ, ಮುಖ್ಯೋಪಾಧ್ಯಾಯ ಮೆಹಬೂಬ್, ಅಗಲಗುರ್ಕಿ ಶಾಲೆ ಮುಖ್ಯೋಪಾಧ್ಯಾಯ ರಾಮನಾಥ್, ಸಮಾನ ಮನಸ್ಕರ ಸದಸ್ಯ ಹೆನ್ರಿ ಪ್ರಸನ್ನ, ಎಸ್ಡಿಎಂಸಿ ಅಧ್ಯಕ್ಷ ಮೂರ್ತಿ ಇತರರು ಹಾಜರಿದ್ದರು.
ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಪ್ರತಿ ದಿವಸನೂ ಮೊಟ್ಟೆ ಕೊಡ್ತಾರೆ. ಮೊಟ್ಟೆ ತಿನ್ನದೇ ಇರೋಂತ ಮಕ್ಕಳಿಗೆ ಬಾಳೆಹಣ್ಣು ಕೊಡ್ತಾರೆ. ಬಾಳೆಹಣ್ಣು ಬೇಡ, ಚಕ್ಕಿ ಕೊಡ್ತಾರೆ. ಕೊಡ್ತಾರಲ್ವಾ? ಬಟ್ ಅದಕ್ಕೆ ಏನ್ ಬೇಕು, ಅದಕ್ಕೆ ಅಚೀವ್ ಆಗೋದಕ್ಕೆ ಪ್ರಯತ್ನಗಳನ್ನ. ನಮ್ಮ ಮಗು ಅವ್ರ ಕೂಲಿಗೆ ಹೋದ್ರು, ಅವ್ರ ಕಷ್ಟ ಇದ್ರು, ಅವ್ರಿಗೆ ಉಪವಾಸ ಇದ್ರು, ನಮ್ಮ ಮಗು ಎತ್ತರಕ್ಕೆ ಬೆಳಿಬೇಕು ಹೇಳ್ತಾರೆ ಇಲ್ವಾ ನಿಮ್ಮ ತಂದೆ ತಾಯಿ? ಫ್ಯಾನ್ ಇದೆ, ದೀಪಗಳಿದಾವೆ. ಸೊ ಇಷ್ಟೆಲ್ಲವಾದಂತ ಸುಸಜ್ಜಿತ ಕಟ್ಟಡಗಳನ್ನ ಇವತ್ತು ನಿಮ್ಗೆ ಸರ್ಕಾರ ಮತ್ತೆ ಸರ್ಕಾರೇತರ ಇವತ್ತೇ ನಮ್ಮ ಸಮಾನ ಮನಸ್ಕರ ಸದಸ್ಯರಿದ್ದಾರೆ. ಇದೇ ತರ ಬೇರೆ ಬೇರೆಯವರು ವಿವಿಧ ಮೂಲಗಳಿಂದ ನಿಮಗೆ ಎಲ್ಲಾ ರೀತಿಯಾದಂತಹ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಿದ್ದಾರೆ. ಸೊ ನೀವುಗಳು ಆ ಅವುಗಳನ್ನ ಸದ್ಬಳಕೆ ಮಾಡ್ಕೋಬೇಕು. ಅವುಗಳನ್ನ ಸದ್ಬಳಕೆ ಮಾಡ್ಕೊಂಡು ಚೆನ್ನಾಗಿ ಓದಿ. ಇವತ್ತು ನಮ್ಮ ಏನ್ ಸರ್ಕಾರಿ ಶಿಕ್ಷಕರಿದ್ದಾರೆ, ಅವರೆಲ್ಲರೂ ಕಾಂಪಿಟೇಟಿವ್ ಎಕ್ಸಾಮ್ ಮೂಲಕ ಅವರೆಲ್ಲರೂ ನಾವು ಇವತ್ತು ಒಂದು ಹುದ್ದೆ, ಲಾಸ್ಟ್ ಒಂದು week P D O exam ಮಾಡಿದ್ರು. ನೂರ ಐವತ್ತು ಹುದ್ದೆಗಳಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ಜನ ಅಭ್ಯರ್ಥಿಗಳು ಆಕಾಂಕ್ಷಿಗಳಾಗಿದ್ರು. ಸೊ ಆ ರೀತಿ ಅಂತ ಸ್ಪರ್ಧಾತ್ಮಕ ಪರೀಕ್ಷೆಗಳು ನಿಮ್ಮ ಶಿಕ್ಷಕರು ಇಲ್ಲಿ ಏನಿದ್ದಾರೆ ಅವ್ರಿಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ಆಯ್ಕೆ ಮಾಡಿ ಸರ್ಕಾರ ಅತ್ಯಂತ ಬುದ್ಧಿವಂತ ಶಿಕ್ಷಕರನ್ನ ನಿಮಗೆ ಒದಗಿಸಿರ್ತಾರೆ. ಅವರು ಉತ್ತಮವಾದಂಥ ಪಾಠ ಪ್ರವಚನಗಳನ್ನ ಮಾಡ್ತಾರೆ. ನೀವು ಶಿಕ್ಷಕರು ನೀಡುವಂತಹ ಸಲಹೆಗಳನ್ನ, ಸೂಚನೆಗಳನ್ನ, ಪಾಠಗಳನ್ನ, ಪ್ರವಚನಗಳನ್ನ ಅತ್ಯಂತ ಶಿಸ್ತು ಶಿಸ್ತು ಸಮಯದಿಂದ ಯಾರು ಒಬಿಡಿಯೆಂಟ್ ಇರ್ತಾರೋ, ಶಿಸ್ತಾಗಿರ್ತಾರೋ ಅವರು ಮುಂದೆ ಸಾಧಕರಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ತಾವೆಲ್ಲ ಮಕ್ಕಳು ಏನಿದ್ದೀರಿ, ಅದನ್ನ ಶಿಕ್ಷಕರು ಏನ್ ಹೇಳ್ತಾರೆ, ಚಾಚೂ ತಪ್ಪದೆ ಕಲಿಕೆ ಮಾಡಬೇಕು. ನೋ ಪೇನ್ ನೋ ಗೇನ್ ಅಂದ್ರೆ ಕಷ್ಟ ಪಡದೆ ಏನು ಸಿಗೋದಿಕ್ಕೆ ಸಾಧ್ಯ ಇಲ್ಲ. ಸಿಗುತ್ತಾ? ಸೊ ಕಷ್ಟ ಪಡಲೇಬೇಕು. ಸೊ ಕಷ್ಟ ಪಡೋದು ಅಂತಂದ್ರೆ ಹೇಳ್ ಪಾಠವನ್ನ ಆಲಿಸ್ಕೋಬೇಕು, ಅದನ್ನ ಮನನ ಮಾಡ್ಕೋಬೇಕು, ಮನೇಲಿ ಹೋಗಿ ಹೋಮ್ವರ್ಕನ್ನ ಮತ್ತೊಮ್ಮೆ ಓದಬೇಕು, ಮತ್ತೊಮ್ಮೆ ಪ್ರಾಕ್ಟೀಸ್ ಮಾಡಬೇಕು. ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೆ ಶಿಕ್ಷಕರನ್ನ ಬಂದು ಕೇಳಿ ತಿಳ್ಕೊಂಡು ಸೊ ಅದನ್ನ ನೀವು ಮಾಡಬೇಕು. ಹಾಗೆ ಮಾಡಿದಾಗ ಮಾತ್ರ ನೀವು ಪ್ರತಿಭಾವಂತ ಮಕ್ಕಳಾಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವು ನಿಮ್ಮ ಹತ್ರ ಏನ್ ಬೇಕಾದ್ರೂ ಯಾರಾದ್ರೂ ಕಿತ್ಕೋಬಹುದು, ಆದ್ರೆ ನಿಮ್ಮ ಜ್ಞಾನದ ಸಂಪತ್ತನ್ನ ಯಾರೂ ಕಿತ್ಕೊಳ್ಳಕ್ಕೆ ಆಗ್ಲಿಕ್ಕಿಲ್ಲ. ನಿಮ್ಗೆಲ್ಲ ಬೆಂಗಳೂರು ತುಂಬಾ ಹತ್ರ ಇದೆ. ಸೊ ಜಸ್ಟ್ ಒಂದು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಆದ್ರೆ ಬೆಂಗಳೂರು ಇರ್ತದೆ. ನಿಮ್ಗೆ ಮುಂದೆ ಎಲ್ಲ ತುಂಬಾ ಒಳ್ಳೆ ಒಳ್ಳೆ ಅವಕಾಶಗಳಿರ್ತವೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಹೋಗ್ರಿ, ಇಂಜಿನಿಯರಿಂಗ್ ಕ್ಷೇತ್ರ ಹೋಗ್ರಿ, ವೈದ್ಯಕೀಯ ಕ್ಷೇತ್ರ ಹೋಗ್ರಿ, ಅಥವಾ ವಕೀಲರಾಗ್ಲಿ, ಅಥವಾ ಇನ್ಯಾವುದೋ ಸರ್ಕಾರಿ ಹುದ್ದೆಗಳು ಹೋಗ್ರಿ, ಅಥವಾ ಇನ್ಯಾವುದಾದ್ರೂ ಕ್ಷೇತ್ರಕ್ಕೆ ಹೋಗ್ರಿ, ಎಲ್ಲರಿಗೂ ಬೇಕಾದಂತಹ ವಿಪುಲವಾದಂತಹ ಅವಕಾಶಗಳು ನಿಮಗಿದಾವೆ. ಹಾಗಾಗಿ ನೀವು ಈ ಒಂದು ವಿದ್ಯಾರ್ಥಿ ದೆಸೆಯಲ್ಲಿ ತುಂಬಾ ಕಷ್ಟಪಟ್ಟು.